ವಾಂಝರಖೆಡಾ ಅಕ್ರಮ ಮರಳು ಸಾಗಾಣಿಕೆ ಗ್ರಾಮಸ್ಥರಿಂದ ದೂರು, ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಭಾಲ್ಕಿ ತಾಲ್ಲೂಕಿನ ವಾಂಝರಖೆಡಾ ಗ್ರಾಮದ ಬಳಿಯ ಮಾಂಜ್ರಾ ನದಿಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಅಕ್ರಮವಾಗಿ ಮರಳು ಸಾಗಾಟ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಗ್ರಾಮಸ್ಥರಿಂದ ಜಿಲ್ಲಾಧಿಕಾರಿಗಳು, ಹಿರಿಯ ಗಣಿ ಮತ್ತು ಭೂ ವಿಜ್ಞಾನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ತಹಸೀಲ್ದಾರ, ಸ್ಥಳೀಯ ಪಿಎಸ್ಐ ಅವರಿಗೆ ಅಕ್ರಮ ಮರಳು ಸಾಗಾಣಿಕೆ ಕುರಿತು ಗ್ರಾಮದ 86 ಜನವರಿ ರೈತರು ದೂರು ನೀಡಿ ವಾರ ಕಳೆದರೂ ಸೂಕ್ತ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ರೈತರು ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಣ್ಯ, ಕಂದಾಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ರಾಜ್ ಇಲಾಖೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೂ ಅಕ್ರಮ ಮರಳು ಸಾಗಣೆ ಜಾಲದ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಅಧಿಕಾರ ಇದೆ. ಕೆಲ ಅಧಿಕಾರಿಗಳ ಕಟ್ಟುನಿಟ್ಟಿನ ಕ್ರಮದಿಂದ ಅಕ್ರಮ ಮರಳು ಸಾಗಣೆ ಕೊಂಚಮಟ್ಟಿಗೆ ಕಡಿವಾಣ ಬಿದ್ದರೆ, ಕೆಲ ಅಧಿಕಾರಿಗಳು ಮರಳು ದಂಧೆಕೋರರೊಂದಿಗೆ ಕೈಜೋಡಿಸಿದ್ದರಿಂದ ಸರ್ಕಾರಕ್ಕೆ ಪ್ರತಿನಿತ್ಯ ಕೋಟ್ಯಂತರ ರು ನಷ್ಟವಾಗುತ್ತಿದೆ. ಇಲಾಖೆ ಅಧಿಕಾರಿಗಳಿಗೆ ಸಾರ್ವಜನಿಕರು ಖಚಿತ ಮಾಹಿತಿ ನೀಡಿದರೂ ಕಾನೂನು ಕ್ರಮ ಜರುಗುತ್ತಿಲ್ಲ ಎಂಬುದು ಗ್ರಾಮದ ರೈತ ರಾಹುಲ ಶ್ರೀಧರ ಬಗದುರೆ ಅವರ ದೂರಾಗಿದೆ. ನಿಷೇಧವಿದ್ದರೂ ಟ್ರ್ಯಾಕ್ಟರ್ ಬಳಕೆ, ಕೃಷಿ ಸಾಧನವಾಗಿರುವ ಟ್ರ್ಯಾಕ್ಟರ್ ಅನ್ನು ಮರಳು ಸಾಗಾಟಕ್ಕೆ ಬಳಸಬಾರದು ಎಂದು ಜಿಲ್ಲಾಡಳಿತ ಆದೇಶಿಸಿದೆ. ಜತೆಗೆ ಪರಿಸರ ಹಾನಿಯಾಗುವ ದೃಷ್ಟಿಯಿಂದ ಹಿಟಾಚಿಯಿಂದ ನದಿಯಲ್ಲಿ ಮರಳು ತೆಗೆಯಬಾರದು ಎಂದು ಸರ್ಕಾರ ಸೂಚಿಸಿದೆ. ಆದರೆ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ರಾತ್ರೋರಾತ್ರಿ ಅಕ್ರಮವಾಗಿ ಮರಳು ಸಾಗಾಟ ಮಾಡುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಮೆಹಕರ ಠಾಣೆ ಪೊಲೀಸರು, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಎಂದು ರೈತ ಸಿದ್ದರಾಮ ಕಾಠೋನೆ ಆಕ್ರೋಶಕ್ಕೆ ವ್ಯಕ್ತಪಡಿಸಿದರು. ಅಕ್ರಮ ತಡೆಯಿರಿ, ಟ್ರ್ಯಾಕ್ಟರ್ ಮೂಲಕ ಅಕ್ರಮವಾಗಿ ಮರಳು ಸಾಗಿಸುತ್ತಿರುವುದನ್ನು ತಡೆಯುವ ಕುರಿತು ಈಗಾಗಲೇ ಪೊಲೀಸರ, ಕಂದಾಯ ಅಧಿಕಾರಿಗಳ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಆದರೆ ಯಾವೊಬ್ಬ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿಲ್ಲ. ಮರಳು ತೆಗೆಯುವುದರಿಂದ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿದ್ದು, ಬೇಸಿಗೆಯಲ್ಲಿ ದನಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಲಿದ್ದು, ಕೂಡಲೇ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂಬುದು ರೈತ ಶಿವಾಜಿ ಮದನುರೆ ಆಗ್ರಹಿಸಿದ್ದಾರೆ. ನೆಮ್ಮದಿ ಹಾಳು. ತಾಲ್ಲೂಕಿನ ವಾಂಝರಖೆಡಾ ಗ್ರಾಮದ ಮಾಂಜ್ರಾ ನದಿ ಪಾತ್ರದಲ್ಲಿ ಮರಳು ಹೇರಳವಾಗಿ ಸಿಗುತ್ತದೆ. ಹೊರ ರಾಜ್ಯದವರು ಮಾಂಜ್ರಾ ಒಡಲನ್ನು ಬಗೆಯುತ್ತಿದ್ದಾರೆ. ಟ್ರ್ಯಾಕ್ಟರ್ಗಳು ಸಂಚಾರದಿಂದ ನದಿ ಸಂಪರ್ಕ ಕಲ್ಪಿಸಿಕೊಡುವ ಬಹುತೇಕ ರಸ್ತೆಗಳು ಹಾಳಾಗಿವೆ. ಗ್ರಾಮದಲ್ಲಿ ನದಿ ಮೂಲಕ ಸಂಪರ್ಕ ಕಲ್ಪಿಸಿಕೊಟ್ಟ ನೀರಿನ ಕೊಳವೆಗಳು ಭಾರವಾದ ವಾಹನಗಳ ಸಂಚಾರದಿಂದ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಹಗಲು ರಾತ್ರಿ ಸಂಚರಿಸುತ್ತಿರುವ ಟ್ರ್ಯಾಕ್ಟರ್ಗಳ ಸದ್ದಿನಿಂದ ನದಿ ತೀರದ ಗ್ರಾಮಸ್ಥರ ನಿದ್ದೆಗೂ ಭಂಗ ಉಂಟಾಗಿದೆ ಎಂದು ಗುರುನಾಥ ಬೋಲಸುರೆ ಆರೋಪಿಸಿದ್ದಾರೆ. ಅಪ್ರಮಾಣಿಕತೆ. ರಾಜ್ಯ ಸರ್ಕಾರ ಮರಳು ಅಕ್ರಮ ಸಾಗಣೆ ತಡೆಗಟ್ಟಲು ಹೊಸ ಕಾಯಿದೆ ಜಾರಿಗೆ ತಂದರೂ ಕಟ್ಟುನಿಟ್ಟಿನ ಅನುಷ್ಠಾನದಲ್ಲಿ ಅಧಿಕಾರಿಗಳ ಅಪ್ರಮಾಣಿಕತೆ ಮರಳು ಮಾಫಿಯಾಕ್ಕೆ ಕಡಿವಾಣ ಬಿದ್ದಿಲ್ಲ ಎಂಬ ಆರೋಪ ಹೆಚ್ಚಿವೆ. ಎಲ್ಲೆಂದರಲ್ಲಿ ಅಕ್ರಮ ಮರಳು ಸಂಗ್ರಹ, ಸಾಗಿಸುವುದು ಎಲ್ಲೆ ಮೀರಿದೆ.
ಆದ್ದರಿಂದ ಕೂಡಲೇ ಅಕ್ರಮವಾಗಿ ಮರಳು ಸಂಗ್ರಹಿಸಿದ ಸ್ಥಳ ಪರಿಶೀಲಿಸಬೇಕು. ಮರಳನ್ನು ಸರ್ಕಾರ ನಿಗದಿಪಡಿಸಿದ ದರದಲ್ಲಿಯೇ ಮಾರಾಟ ಮಾಡಲು ಸೂಚನೆ ನೀಡಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ತುಕಾರಾಮ ಹುಲಸೂರೆ, ಲಖನ ಕೊಠಮಾಳೆ, ಸಚಿನ ತಡೋಳಗೆ, ರಾಜು ರೆಡ್ಡಿ, ಸಂಗಮೇಶ್ ಪಾಟೀಲ, ಮಚಿಂದ್ರಪ್ಪ ದೇಶಮುಖ, ವಿಲಾಸ ದುಮಾಳ, ಕೃಷ್ಣ ರೋಡೆ ಸೇರಿ ಹಲವರು ಉಪಸ್ಥಿತರಿದ್ದರು. ಧನ್ಯವಾದಗಳು. ವರದಿಗಾರರಾದ ಸಂತೋಷ್ ನಾಟೇಕರ್.
नजरमध्ये आलं काय? चप्पल नाही माझ्या पायात म्हणून जाईना. काटे आहेत तिकडे.
घेऊन ये.
तो का नाही खातो का?
हे काढून
घ्या, कॅन असेल तर काढून घ्या.
तेच आपण गेलेलो आता. नाही नाही, ते आपण गेलो.
आपण गेलो काय इथंच गेलो.
ते आता गेले माणूस. त्यांना कोलन जायचं तयार होतं, गेले माणूस.
घेऊन या ते पाणी घेऊन या.
जाऊ द्या.
पाणी घेऊन या हो.
तिथं बसलं का बाबा कुठं तुम्ही घरी घाला तोंडे.
एक 40 बोट आहेत म्हणून घाला गावात.
नाही, तुम्ही हात करा सगळे इकडे जर एक दोन हा इकडे. थांबा.
ते बोट तिकडे चालू झाले बघ, चालले कोणकडे तर.
अभी हमारे इधर वांजरखेड़ा गांव में इलीगल पद्धति से पूरा इधर रेती काटने का काम चालू है। वांजरखेड़ा रिवर और इधर महाराष्ट्र कर्नाटक बॉर्डर पे गांव है हमारा वांजरखेड़ा बोल के। इधर पूरा इलीगल टाइप में पूरा जो रेती का बोट रहता है, वो बोट से पूरा रेती निकल रहे अंदर से, जमीन में 10-20 फीट अंदर वो पाइप डाल के रेती निकाल रहे। तो इस पे जल्दी से जल्दी कर्नाटक गवर्नमेंट एक्शन लेके पूरा हमारा बंद कर देना रेती खींचना।
कितने का हो रहा है रेती?
अभी ये रेती का पूरा करोड़ों रुपए का स्कैम चालू है। अभी इधर फिलहाल 8, 9, 10 बोट चालू है इलीगल टाइप से। रोज का वो 4-5 लाख का रेती निकाल रहे। इस पे पुलिस प्रशासन भी कुछ एक्शन नहीं ले रहे। हम लोग सब तरफ जाके उनको नोटिस दे के आए हुए अभी फिलहाल, तो लोग कुछ भी एक्शन नहीं ले रहे। हमारे को नोटिस दे के 5-6 दिन हो गया।
अभी हमारे इधर जो अभी ऐसा ही इसी पद्धति से अगर ये चालू कर दिए तो हमारे नदी में पानी भी नहीं रहेगा और जो हमारे किसान लोग हैं वो बहुत सारे फसल लगाए हुए हैं, उनको पूरा वो फसल खराब हो जाएगी, सूख को जाएगी पूरा और जानवर के लिए पानी भी नहीं रहेगा नदी में।
ವಾಂಜರ್ಖೇಡ ಗ್ರಾಮದ ಭಾಲ್ಕಿ ತಾಲೂಕಿನ ಊರಿನಲ್ಲಿ <clears throat> ಉಸು ಒಯ್ಲತ್ತಾರ. ಈ ಬೋಟ್ದಿಂದ ತಂದು 5 ಬೋಟ್ ಚಾಲವ. ಇಲ್ಲಿ ನೀರಿಗೆ ಸಮಸ್ಯೆ ಆಗ್ಲತ್ತದ. ನೀರು ಕುಡ್ಲಕ್ಕ ದನಗಳಿಗೆ ನೀರು ಇರಲು. ಈಗ ಹೇಳಲ್ದೇನೆ ಒಯ್ಲತ್ತಾರ ಇವ್ರು. ರಾತ್ರಿ ರಾತ್ರೋ ರಾತ್ ಒಯ್ಲತ್ತಾರ. ಬೇಗನ ಬಂದವ, ಬೇಗನ ಚಾಲವ. ಹಪ್ತಾ ತಿಂಬೋರ್ ಹಪ್ತಾ ತಿಲ್ಲತ್ತಾರ. ನೀರಿನ ಸಮಸ್ಯೆ ಆಗ್ಲತ್ತು ಸರ್ ಇಲ್ಲಿ.
वांजरखेड़ा और औराद शाहजनी इधर रिवर है, मांजरा रिवर, तेरना रिवर। इधर किसान के लिए कुछ प्रॉब्लम हो रहा है। इधर मिनिमम 6-7 बोट चालू है कंटिन्यू में। हम सभी किसानों ने लगभग 70-80 लोगों ने साइन करके बीदर डिस्ट्रिक्ट को दिया है। डिपार्टमेंट यानी डीसी डिपार्टमेंट, फिर से एसपी डिपार्टमेंट, माइंस वाले को और इधर मेहकर पुलिस स्टेशन हमने एप्लीकेशन दिया है और इधर के बोट वालों को भी बता दिया है कि ऐसा ऐसा किसानों को प्रॉब्लम हो रहा, तुम इधर से बालू निकाले, उधर का ऊपर का पानी पूरा नीचे आ रहा। उधर लगभग 60-70 जो खेत वाले हैं किसान लोग, उनका पानी इधर नीचे आ रहा। लगभग तकरीबन 6-7 एकड़ वाले किसान है जो गन्ना लगाए वाले हैं, उनको प्रॉब्लम हो रहा ऐसा ऐसा पानी इधर आने की वजह से। हमारा मिनिमम पानी ये अगर रेत नहीं निकाले तो तकरीबन 4 महीने तक जाता है इधर पानी। इन्हों अगर कंटिन्यू में रेत निकाले 1 महीने में हमारा पानी ख़त्म होता उधर से। इसीलिए हमारी रिक्वेस्ट है कि जल्द से जल्द ये बंद होना चाहिए।
काढणार म्हणून सांग.
ಒಂದ್ ಮಾಡ್ಬೇಡ್ರಿ ಈ ಕಡೆ.
ಓಕೆ.
ನನ್ನ ಹೆಸರು ಶಿವರಾಜ್ ಮದ್ನೂರೇ, ವಾಂಜರ್ಖೇಡ ಗ್ರಾಮದಲ್ಲಿ ಮಾಂಜರಾ ನದಿಯಲ್ಲಿ ನಮ್ಮ ಹೊಲ ಇದ್ದೆ. ಆ ನಂತರ ಈ ಮಾಂಜರಾ ತೆಳಗ ಮಹಾರಾಷ್ಟ್ರ ಬಾರ್ಡ್ರಕ್ಕ 8 ಬೋಟ್ ಚಾಲಿದ್ದೆ ರೇತ್ ತೆಗಿಲತ್ತಾರ. ಅದ್ರ ಕಡೆಯಿಂದ ನಮಗೆ ನೀರು ಸಾಲಲ್ಲ. ನಮ್ಮ 8 ಎಕರೆ ಕಬ್ಬು.
ಅದು ಮಹಾರಾಷ್ಟ್ರ ಬಾರ್ಡರ್ದಾಗ ಅದ, ನಿಮಗ್ ಬಿ ಬರ್ತಲ್ಲ ಅದು?
ಹಾಂ, ಎರಡು ಬರ್ತದೆ, ಎರಡು ಬಾರ್ಡರ್ ಅದ.
ಅಂದ್ರೆ ನಮಗೆ ನೀರಿನ ಸವಲತ್ತು ಇಲ್ಲ. ಮುಂದೆ ಈಗ ಒಂದು ತಿಂಗಳದಾಗ ನೀರು ಖಲಾಸ್ ಆಯ್ತಾವ. ದನಗಳಿಗೆ ಕುಡಿಲಾಕ ನೀರು ಇರಲ್ಲ, ಮನುಷ್ಯರಿಗೂ ಈ ಸಿಗಲ್ಲ.
ಅಂದ್ರೆ ಈ ರೇತಿ ತೆಗೆದ್ರಿಂದ ನಿಮಗೆ ಕುಡಿಯೋ ನೀರು ಸಿಗಲ್ಲ ಅನ್ನತ್ತೀರಿ, ಮತ್ತು ನಿಮ್ಮ ಬೆಳೆನೂ ಉಳಿಯಲ್ಲ ಅನ್ನತ್ತೀರಲ್ಲ?
ಬೆಳೆನೂ ಉಳಿಯಲ್ಲ.
ಇದು ಎಷ್ಟು ದಿನ ಆಯ್ತು ಚಾಲು ಅದ ಈ ರೀತಿ ಕೆಲಸ?
ಇದು ಏನೇ 15 ದಿನ ಚಾಲೂ ಐತ್ರಿ. 4 ದಿನದಾಗೆ 2 ಇಂಚ್ ನೀರು ಕಮ್ಮಿ ಆಗ್ಯಾವ, 2 ಫೀಟ್.
ಎಲ್ಲದ ಬೋಟು?
ಈಗ ಬೋಟ್ ಇಕ್ರಿ.
ಇದ್ರ ಬಗ್ಗೆ ನೀವು ಆ ಬೋರ್ಡ್ದವ್ರಿಗೆ ಮಾಡ್ಬಿಡ್ರಪ್ಪ ಅಂತ ಕೇಳಿದ್ರೆ ಏನಂದ್ರು?
ಅವ್ರು ಏನು ಮಾತಾಡ್ ಇದ್ರ ಮಾಡಲ್ಲ, ಡೇದಾಗ ಬಂದ್ ಮಾಡತ್ತಾರ, ನೈಟ್ದಾಗ ಚಾಲೂ ಮಾಡತ್ತಾರ.
ಅಧಿಕಾರಿಗಳಿಗೆಲ್ಲ ಲೆಟರ್ ಕೊಟ್ರೇನು?
ಹಾಂ, ಎಲ್ಲ ಲೆಟ್ರ್ ಕೊಟ್ಟಿದ್ದು ರೀ. ಕೊಟ್ಟು ಬಂದ್ ಕಸಿ 4 ದಿವಸ ಆಯ್ತು.
ಯಾವುದೇ ಕ್ರಮ ವಹಿಸಿಲ್ಲ ಅಂತ?
ಇಲ್ಲ ಇಲ್ಲ ಇಲ್ಲ. ಹೋದ ವರ್ಷ ಭೀ ಕೊಟ್ಟಿದ್ದು.
ಯಾರಿಗ್ಯಾರಿಗೆ ಕೊಟ್ಟಿದ್ರಿ ಲೆಟರ್? ಅದು ಅದಲ್ಲ, ಅಲ್ಲಿ ಲೆಟರ್ ದೇನ್ರಿ ಅದು?
ಹಾಂ ರೀ.
लिहिलेलं आहे की त्याच्यावर नाव सांगा.
नाव वाचायला येत नाही मला कन्नड.
इथं आहे बघा, मराठीत येते, मराठीत लिहिलेलं आहे.
ಎಲ್ಲರೂ ते लोकांची यादी केली.
घेतो नाही, हे डबल द्यावं लागेल.
फोटो घेताना.
आता एक झेरॉक्स होतं की त्याचं?
दोन जागी द्यायचे.
दोन आहेत ते.
नाही, एकच आहे.
अरे दोन आहेत बाहेर.
तुमच्यापाशी ओरिजिनल आहे की?
ओरिजिनल.
ओरिजिनल ठेवून घ्या, झेरॉक्स आम्हाला लागतं.
12च्या पहिले जायचे.
थोड्यात माझ्या मते तुमची बातमी हा? 5 लोक ते काय वडा आहे?
आहे तिकडे नदी अजून. आज तिकडे 4-5
नदी तिकडून आहे.
म्हणजे तिकडून येते पाणी.
इकडून येते.
गव्हर्नमेंट.
नाही, असं तसं होऊन पाणी तिकडे येते. ಅಲ್ಲ ಏನು ಅಂದ್ರೆ ಒಳಗಿದೆ ಏರಿಯಾ ಸುಮ್ಮ
इथं थडी होती, वाळू होती पूर्ण एवढी इकून खाली.
कचरल्यात पुरा कचऱ्यात म्हणजे जमीन होती इथून तिथून, त्यांनी कचरल्यात नदीला, तसं असले नदी असं घालून घेतली ती, असं झालं. तर
सगळेजण उभा राहून असं हात करून दाखवा. तो कसं राजू बोट चालवा तिकडे.
यानं मोटरीचं बटन मारणे काम आहे.
मध्ये बसून फोटो काढू.
एक बार लाईट आली, चालू झालं काही कंटिन्यू चालू काम आहे, बंद होत नाही ना.
त्यानं बंदच होत नाही. होय, फुटबॉल लय दांडगा तिथं एक माणूस.